ಊಟ ಮಾಡಿದ ತಕ್ಷಣ ನೀರು ಕುಡಿಯಬೇಡಿ. 1.5 ಗಂಟೆಯ ನಂತರ ಕುಡಿಯಿರಿ. ನೀರು ಕುಡಿಯುವಾಗಲೆಲ್ಲ ಉಸಿರುಗಟ್ಟಿಸುವ ಮೂಲಕ ಸ್ವಲ್ಪ ಸ್ವಲ್ಪ ಕುಡಿಯಬೇಕು. ಯಾವಾಗಲೂ ಮಡಿಕೆ ನೀರು ಇಲ್ಲ ಬಾವಿ ನೀರು ಉಪಯೋಗಿಸಬೇಕು. ಹಾಲು ಮತ್ತು ಮೊಸರನ್ನು ಒಟ್ಟಿಗೆ ಸೇವಿಸಬಾರದು. ಸಿಟ್ರಸ್ ಹಣ್ಣುಗಳನ್ನು ಹಾಲಿನ ಜೊತೆ ಎಂದಿಗೂ ಸೇವಿಸಬಾರದು. ನೆಲ್ಲಿಕಾಯಿಯನ್ನು ಹಾಲಿನ ಜೊತೆ ಸೇವಿಸಬಹುದು. ಬೆಳಗ್ಗಿನ ತಿಂಡಿ 9ರಿಂದ 10ರವರೆಗೆ ತಿನ್ನಬೇಕು. ಸಂಜೆಯ ಊಟ 5ರಿಂದ 6 ಗಂಟೆವರೆಗೆ ಹೊಟ್ಟೆ ತುಂಬ ಊಟ ಮಾಡಿಬಿಡಬೇಕು. ಇದರ ಮಧ್ಯೆ ಮಧ್ಯಾಹ್ನ ಹಸಿವು ಅನಿಸಿದರೆ ಹಣ್ಣುಗಳನ್ನು ತಿನ್ನಬಹುದು ಹಾಗೂ ಬೆಲ್ಲ ಮತ್ತು ಕಡಲೆಕಾಯಿ ತಿನ್ನಬಹುದು. ಬೇಸಿಗೆಯ ಕಾಲದಲ್ಲಿ ಬಾಜ್ರಾ ಇಲ್ಲ ಸಜ್ಜೆ ರೊಟ್ಟಿ ತಿನ್ನಬಾರದು. ಸಜ್ಜೆ ರೊಟ್ಟಿಯನ್ನು ಬೆಲ್ಲ ಮತ್ತು ತುಪ್ಪದೊಂದಿಗೆ ಸ್ವಲ್ಪ ತಿನ್ನಬಹುದು. ಹೆಚ್ಚು ತಿನ್ನಬೇಕಾದರೆ ಅಕ್ಕಿ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡಿಯಬೇಕು. ನಿಮಗೆ ಬಾಯಾರಿಕೆಯಾಗಲಿ ಅಥವಾ ಇಲ್ಲದಿರಲಿ, ಇದು ಆರೋಗ್ಯಕ್ಕೆ ಒಳ್ಳೆಯದು. ಕಣ್ಣುಗಳ ಕೆಳಗೆ ಕಪ್ಪು ಕಲೆಗಳು ಇದ್ದರೆ ಬೆಳಗ್ಗೆ ಎದ್ದ ತಕ್ಷಣ ಉಗುಳು ಹಚ್ಚಿ ಮಸಾಜ್ ಮಾಡಬೇಕು. ಗೋಮೂತ್ರ ಸೇವಿಸಿದರೆ ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿ. ನೂಡಲ್ಸ್ ತಿನ್ನುವುದರಿಂದ ಆರೋಗ್ಯಕ್ಕೆ ಹಾನಿ ಉಂಟು ಮಾಡುತ್ತದೆ. ಬೆನ್ನು ನೋವು ಇದ್ದವರು ಸುಣ್ಣ ಸೇವಿಸಬೇಕು. ಬಿಳಿ ಉಪ್ಪು ಸೇವಿಸಬಾರದು. ಬದಲಾಗಿ ಕಲ್ಲು ಉಪ್ಪು ಹಾಗೂ ಕಪ್ಪು ಉಪ್ಪು ಸೇವಿಸುವುದರಿಂದ ಯಾವುದೇ ರೋಗ ಉಂಟಾಗುವುದಿಲ್ಲ. ಐಸ್ ಕ್ರೀಮ್ ತಿನ್ನಲೇಬಾರದು. ಆದರೂ ತಿನ್ನಬೇಕೆನಿಸಿದರೆ ಐಸ್ ಕ್ರೀಮ್ ತಿಂದ ತಕ್ಷಣ ಬಿಸಿ ನೀರಿನಲ್ಲಿ ತುಪ್ಪ ಹಾಕಿಕೊಂಡು ಸೇವಿಸಬೇಕು. ಅದರ ದುಷ್ಪರಿಣಾಮ ಆರೋಗ್ಯದ ಮೇಲೆ ಬೀಳುವುದಿಲ್ಲ. ದಿನವಿಡೀ ನಿದ್ದೆ ಬರುತ್ತಿರುವವರು ಸುಣ್ಣ ಮಜ್ಜಿಗೆಯೊಂದಿಗೆ ಬೆರೆಸಿ ಸೇವಿಸಬೇಕು. ಸಾಕಷ್ಟು ನಿದ್ದೆ ಬರುತ್ತಿಲ್ಲವೇ? ದೇಹದಲ್ಲಿ ಗಾಳಿಯ ಪ್ರಮಾಣ ಹೆಚ್ಚಾದರೆ ನಿಮಗೆ ಒಳ್ಳೆಯ ನಿದ್ದೆ ಬರುವುದಿಲ್ಲ. ಆದ್ದರಿಂದ ಹಸುವಿನ ತುಪ್ಪನ್ನು ಲಘುವಾಗಿ ಬಿಸಿ ಮಾಡಿ ಮೂಗಿನಲ್ಲಿ ಒಂದೊಂದು ಹನಿ ಹಾಕಿಕೊಳ್ಳಬೇಕು. ಇದರ ಪರಿಣಾಮ ತುಂಬ ಚೆನ್ನಾಗಿ ನಿದ್ದೆ ಬರುತ್ತದೆ. ಕನಿಷ್ಠ 6 ತಾಸು ನಿದ್ದೆ ನಂತರ ಎಚ್ಚರಗೊಳ್ಳಬಹುದು.
ಅಧಿಕ ರಕ್ತದೊತ್ತಡ ಹೊಂದಿದ್ದರೆ ಮೆಂತೆ ಬೀಜಗಳನ್ನು ರಾತ್ರಿಯಿಡೀ ನೆನೆಸಿ ಬೆಳಗ್ಗೆ ಎದ್ದ ನಂತರ ಅಗಿದು ತಿಂದು ಅದರ ನೀರು ಕುಡಿಯಬೇಕು. ಇದರಲ್ಲದೆ ಹಸಿರು ಸೊಪ್ಪುಗಳನ್ನು ಅಧಿಕವಾಗಿ ಸೇವಿಸಬೇಕು ಹಾಗೂ ರಸ ಇಲ್ಲದ ಹಣ್ಣುಗಳು, ಸೇಬು, ಬಾಳೆಹಣ್ಣು ಇನ್ನಿತರೆ ಹಣ್ಣುಗಳು ಮತ್ತು ರಸ ಇಲ್ಲದ ತರಕಾರಿ, ಬದನೆಕಾಯಿ, ಕ್ಯಾರೆಟ್ ಇನ್ನಿತರೆ ರಸವಿಲ್ಲದದ್ದನ್ನು ಸೇವಿಸಬೇಕು. ಆಸ್ತಮ ಮತ್ತು ಉಸಿರಾಟದ ತೊಂದರೆಯಾಗಿದ್ದಲ್ಲಿ ಹಸಿ ತೆಂಗಿನಕಾಯಿಯ ಕೊಬ್ಬರಿ ಅಧಿಕವಾಗಿ ಸೇವಿಸಬೇಕು. ಪ್ರತಿದಿನ ಗರಿಷ್ಠ 50 ಗ್ರಾಮಷ್ಟು ಸೇವಿಸಬೇಕು. ಅದರ ಜೊತೆಗೆ ದಾಲ್ಚೀನಿ, ಚಕ್ಕೆ ಹಾಗೂ ಬೆಲ್ಲ ಪ್ರತಿದಿನ ಸೇವಿಸುವುದರಿಂದ 3 ತಿಂಗಳಲ್ಲಿ ಆಸ್ತಮ ಉಸಿರಾಟದ ತೊಂದರೆ ಹೋಗುತ್ತದೆ. ಆಸ್ತಮ ಮತ್ತು ಆರ್ಥರೈಟಿಸ್ ರೋಗಿಗಳಿಗೆ ದಾಲ್ಚಿನ್ನಿ ಮತ್ತು ಒಣಶುಂಠಿಯ ಕಷಾಯ ಕುಡಿಯುವುದರಿಂದ ತುಂಬ ಲಾಭದಾಯಕ. ಜೀವನ ಪೂರ್ತಿ ಬೊಜ್ಜು ತಪ್ಪಿಸಲು, ಹೃದಯಾಘಾತ ರೋಗ ತಪ್ಪಿಸಲು ಹಾಗೂ ಆರ್ಥರೈಟಿಸ್ ತಪ್ಪಿಸಲು ಬೇಕಾದರೆ ಪ್ರತಿದಿನ ಊಟದ ನಂತರ ಎಳ್ಳನ್ನು ಜಗಿಯುತ್ತಾ ತಿನ್ನಬೇಕು. ಕಪ್ಪು ಎಳ್ಳು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಥವಾ ಬಿಳಿ ಎಳ್ಳು ತಿನ್ನಬಹುದು. ನೆಗಡಿ ಮತ್ತು ಕೆಮ್ಮಿನಿಂದ ಬಳಲುತ್ತಿರುವವರು ಹನಿ, ಬೆಲ್ಲ, ಸುಣ್ಣ ಉಪಯೋಗಿಸಬೇಕು. ಹಸುವಿನ ತುಪ್ಪವನ್ನು ಮೂಗಿನಲ್ಲಿ ಹಾಕಬಹುದು. ಹಾಲಿನಲ್ಲಿ ಅರಿಶಿನ ಮತ್ತು ತುಪ್ಪವನ್ನು ಮಿಶ್ರಣ ಮಾಡಿ ಸೇವಿಸಬಹುದು. ಮದ್ಯಪಾನ, ಗುಟ್ಕಾ, ತಂಬಾಕು, ಸಿಗರೆಟ್ ಮತ್ತು ಬೀಡಿ ಸೇವಿಸುವವರು ಗೋಮೂತ್ರ ಸೇವಿಸಬೇಕು ಹಾಗೂ ಶುಂಠಿ ಮತ್ತು ಒಣಶುಂಠಿಯ ಕಷಾಯ ಸೇವಿಸುವುದರಿಂದ ಬೇಗನೆ ಕೆಟ್ಟ ಅಭ್ಯಾಸಗಳು ಬಿಡುತ್ತಾರೆ.